ನಮಸ್ಕಾರ, GK Aithal ಚಾನಲ್ಗೆ ಸ್ವಾಗತ. ಇವತ್ತು ನಮಗೆ ಸಾದಾ ದೋಸೆ ಮತ್ತು ಈರುಳ್ಳಿ ದೋಸೆ ಎರಡು ಥರ ಮಸಾಲೆ ದೋಸೆನ ನಾವು ಒಂದೇ ಹಿಟ್ಟಿನಲ್ಲಿ ಮಾಡೋ ವಿಧಾನವನ್ನು ನಿಮಗೆ ತೋರಿಸ್ಕೊಡ್ತೇನೆ. ಮೊದಲನೇದಾಗಿ ನಮ್ಮ ಈ ಚಾನಲ್ನ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ದೋಸೆ ಹಿಟ್ಟು ಮಾಡೋ ವಿಧಾನವನ್ನು ನಿಮಗೆ ತೋರಿಸ್ಕೊಡ್ತೇನೆ. ಒಂದು ಮುಕ್ಕಾಲು ಕಪ್ನಷ್ಟು ಸಣ್ಣ ಕಪ್ನಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೇನೆ. ಒಂದು ಅರ್ಧ ಕಪ್ನಷ್ಟು ಅವಲಕ್ಕಿ ಮತ್ತು ಒಂದು ಕಾಲು ಕಪ್ನಷ್ಟು ಕಡಲೆಬೇಳೆ, ಒಂದು ಮೂರು ಸ್ಪೂನು ಮೆಂತೆ ಮತ್ತು ಒಂದು ದೊಡ್ಡ ಕಪ್ನಲ್ಲಿ ಆರು ಕಪ್ಪು ರೈಸ್ ತೊಗೊಂಡಿದ್ದೇನೆ. ಅಂದರೆ ನೀವು ಒಂದಕ್ಕಿ ಉದ್ದಿನಬೇಳೆ ತೊಗೊಂಡ್ರೆ ಒಂದು ಕಪ್ನಷ್ಟು, ಒಂದು ಎಂಟು ಕಪ್ನಷ್ಟು ಅಕ್ಕಿನ ನೀವು ಅಳತೆ ತೊಗೊಳ್ಬೇಕಾಗ್ತದೆ. ಇದನ್ನು ನಾವು ಬೇರೆ ಬೇರೆಯಾಗಿ ನೆನೆಸಿಡೋಣ ಒಂದು ಗಂಟೆಯಷ್ಟು. ನೋಡಿ, ಅದಕ್ಕೆ ಈಗ ನಾನು ಸಣ್ಣ ಪಾತ್ರೆ ತೊಗೊಂಡು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಅವಲಕ್ಕಿ ಮತ್ತು ಮೆಂತೆ ಸೇರಿಸಿ ಅದನ್ನು ಒಂದೆರಡು ಮೂರು ಸತಿ ಚೆನ್ನಾಗಿ ತೊಳೆದು ನಾನು ಅದನ್ನು ಒಂದು ಗಂಟೆ ನೆನೆಲಿಕ್ಕೆ ಬಿಡ್ತಾ ಇದ್ದೇನೆ. ತುಂಬ ರುಚಿಯಾಗಿ ಬರ್ತದೆ ದೋಸೆ ಇದು. ನೋಡಿ, ಈಗ ಅದನ್ನು ತೊಳೆದು ನಾನು ಅದನ್ನು ಪಕ್ಕಕ್ಕಿಟ್ಟು ಈಗ ನಿಮಗೆ ಅಕ್ಕಿನ ಒಂದು ದೊಡ್ಡ ಪಾತ್ರೆಯಲ್ಲಿ ಆರು ಕಪ್ ಅಕ್ಕಿನ ಹಾಕ್ಕೊಂಡು ನಾನು ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಕೂಡ ಒಂದು ಗಂಟೆ ನಾವು ನೆನೆಸಿಡೋಣ. ಇದಕ್ಕೆ ದೋಸೆ ಅಕ್ಕಿ ಅಂತ ಬರ್ತದೆ, ಭಾಳ ಒಳ್ಳೆಯದಾಗ್ತದೆ. ನಿಮ್ಮ ಸೊಸೈಟಿ ಅಕ್ಕಿ ಆದರೂ ಅದು ಪರವಾಗಿಲ್ಲ. ನೋಡಿ, ಇದಕ್ಕೆ ಕಡಲೆಬೇಳೆನ ನಾನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ತೊಳೆದು ಈಗ ಅದನ್ನು ಈಗ ನೆನೆಸಿಡ್ತಾ ಇದ್ದೇನೆ. ಈಗ ನೋಡಿ, ಒಂದು ಗಂಟೆ ನಂತರ ಒಳ್ಳೆ ಚೆನ್ನಾಗಾಗಿ ಉದ್ದಿನಬೇಳೆ ನೆನೆದಿದೆ. ಇದನ್ನು ನಾವು ರುಬ್ಕೊಂಡು ಹಿಟ್ಟನ್ನು ನಾನು ರೆಡಿ ಮಾಡಿಟ್ಕೊಂಡಿದ್ದೇನೆ. ನೋಡಿ, ಈಗ ಹಿಟ್ಟು ರೆಡಿಯಾಗಿದೆ. ಇಷ್ಟು ನೈಸ್ ಆದರೆ ಸಾಕು. ಹೀಗೆ ನೋಡಿ, ಅಕ್ಕಿ ಕೂಡ ಒಂದು ಗಂಟೆ ನಂತರ ನೆಂದಿದೆ. ಇದನ್ನು ಕೂಡ ನಾವು ಚೆನ್ನಾಗಿ ಸ್ವಲ್ಪ ದೊರಕಾಗಿ ರುಬ್ಕೋಬೇಕು. ಇದನ್ನು ಕೂಡ ನಾನು ರುಬ್ಬಿ ಆ ಉದ್ದಿನ ಹಿಟ್ಟಿಗೆ ನಾನು ಬೆರೆಸ್ಕೋತಾ ಇದ್ದೇನೆ. ಇದಕ್ಕೆ ನಾವು ಉಪ್ಪನ್ನು ಕೂಡ ಹಾಕ್ಕೊಂಡು ಒಂದು ಓವರ್ ನೈಟು, ಅಂದರೆ ಇವತ್ತು ಸಂಜೆ ಐದು ಗಂಟೆ ಹೊತ್ತಿಗೆ ನಾನು ಇದನ್ನು ಮಾಡಿಟ್ಟಿದ್ದೇನೆ. ನಾಳೆ ಬೆಳಗ್ಗೆ ಒಂದು ಏಳು ಏಳುವರೆ ಎಂಟು ಗಂಟೆ ಹೊತ್ತಿಗೆ ನಾನು ಇದನ್ನು ನಿಮಗೆ ತೆಗೆದು ತೋರಿಸ್ತಾ ಇದ್ದೇನೆ. ನೋಡಿ, ಈಗ ಒಳ್ಳೆ ಹಿಟ್ಟು ಚೆನ್ನಾಗಿ ಹುಳಿ ಬಂದಿದೆ. ತುಂಬ ಟೇಸ್ಟಿಯಾಗಿ ಬರ್ತದೆ ಇದು ದೋಸೆ. ನೋಡಿ, ಇದನ್ನು ಚೆನ್ನಾಗಿ ಕಲಸಿ ನಾನು ಒಂದು ಸಣ್ಣ ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಬೆರೆಸ್ಕೊಂಡು ನಾನು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಅದಕ್ಕೆ ಒಂದು ಚಟ್ನಿ ಕೂಡ ಮಾಡ್ಕೊಳ್ಳೋಣ. ನೋಡಿ, ಒಂದು ಕಾಲು ಕಪ್ನಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ, ಒಂದು ಕಪ್ನಷ್ಟು ತೆಂಗಿನ ತುರಿ, ಒಂದು ಎರಡು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಶುಂಠಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಅದನ್ನು ಸಣ್ಣ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ತೆಂಗಿನ ತುರಿ, ಹುರಿಗಡಲೆ, ಹಸಿಮೆಣಸು, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದು ನಾವು ರುಬ್ಬಿ ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈಗ ಚಟ್ನಿ ರೆಡಿ ಆಯಿತು. ಅದನ್ನು ನಾನು ಒಂದು ಸಣ್ಣ ಬೌಲ್ಗೆ ಹಾಕ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೇನೆ. ಅದು ಸ್ವಲ್ಪ ಒಗ್ಗರಣೆ ಕೂಡ ನಾನು ಹಾಕ್ಕೊಳ್ತಾ ಇದ್ದೇನೆ. ಸಾಸಿವೆ ಮತ್ತು ಜೀರಿಗೆ ರೆಡಿ ಮಾಡಿಟ್ಟಂಥ ಒಗ್ಗರಣೆ. ನೋಡಿ, ಈಗ ಚಟ್ನಿ ಕೂಡ ರೆಡಿ ಆಯಿತು. ಈಗ ನೋಡಿ, ಸಾದಾ ದೋಸೆ ಮಾಡೋ ವಿಧಾನವನ್ನು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ದೋಸೆ ಹಂಚನ್ನು ನಾನು ಮೀಡಿಯಮ್ ಉರಿಲಿ, ಅದು ಯಾವುದೇ ಎಣ್ಣೆ ಆದರೆ ಆಯಿತು. ನಾವು ಅದನ್ನು ಸ್ವಲ್ಪ ತೆಂಗಿನ ಸಿಪ್ಪೆ ತೊಗೊಂಡಿದ್ದೀನಿ ನಾನು, ಚೆನ್ನಾಗಿ ಅದನ್ನು ಒರೆಸಿ ಎಣ್ಣೆಯಲ್ಲಿ ನಾನು ದೋಸೆನ ಇಟ್ಟು ಈಗ ಒಂದು ನಿಮಿಷ ನಾವು ಅದನ್ನು ಬೇಲಿಗೆ ಬಿಡೋಣ. ನಾನೊಂದು ಸ್ಪೂನು ಎಣ್ಣೆ ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಹಾಕೋಬೋದು, ತುಪ್ಪ ಬೇಕಾದ್ರೆ ಹಾಕೋಬೋದು. ನಿಮಗೆ ಯಾವುದೇ ರೀತಿ ಮನೆಯಲ್ಲಿ ನೀವು ಯೂಸ್ ಮಾಡೋ ಎಣ್ಣೆನಾದರೂ ಹಾಕೋಬೋದು. ಹಾಕ್ಕೊಳ್ಳದಿದ್ರೂ ಪರವಾಗಿಲ್ಲ, ದೋಸೆ ಒಳ್ಳೆ ಚೆನ್ನಾಗಿ ಸ್ಮೂತಾಗಿ ಬರ್ತದೆ ಇದು. ನೋಡಿ, ಈಗ ಸಾದಾ ದೋಸೆ ರೆಡಿ ಆಯಿತು.
ನೋಡಿ, ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಕಮೆಂಟಲ್ಲಿ ತಿಳಿಸಿ. ಈಗ ನೋಡಿ, ಇನ್ನೊಂದು ದೋಸೆ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಇದು ದೋಸೆ, ತುಂಬ ರುಚಿಯಾಗಿರ್ತದೆ. ನೋಡಿ, ದೋಸೆ ರೆಡಿ ಆಯಿತು. ನಾನು ಪ್ಲೇಟಲ್ಲಿ ಇಟ್ಟು ನಿಮಗೆ ತೋರಿಸ್ತೇನೆ. ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ. ಈ ಚಟ್ನಿ ಜೊತೆ ಒಳ್ಳೆ ಟೇಸ್ಟ್ ಆಗಿರ್ತದೆ. ಈಗ ನೋಡಿ, ನಿಮಗೆ ಈರುಳ್ಳಿ ದೋಸೆ ಹೇಗೆ ಮಾಡೋ ವಿಧಾನವನ್ನು ನಿಮಗೆ ತೋರಿಸ್ತೇನೆ ನೋಡಿ. ಒಂದು ಅರ್ಧ ಕಪ್ನಷ್ಟು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಕ್ಯಾರೆಟು ಸ್ವಲ್ಪ ತುಳಿದು ಇಟ್ಕೊಂಡಿದ್ದೀನಿ ಕಾಲು ಕಪ್ಪು, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಒಂದು ಎರಡು ಮೆಣಸಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಒಂದು ಪ್ಲೇಟಲ್ಲಿ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ನೋಡಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕ್ಕೊಂಡಿದ್ದೇನೆ. ರುಚಿಗೆ ಚೂರು ಸ್ವಲ್ಪ ಉಪ್ಪು ಹಾಕೋಬೇಕು. ಈಗ ನೋಡಿ, ಇದನ್ನು ನಾನು ಕಲಸಿ ಪಕ್ಕಕ್ಕೆ ಇಟ್ಕೊಳ್ತೇನೆ. ಈಗ ಅದೇ ಹಂಚಿಗೆ ನಾನು ನಿಮಗೆ ಈರುಳ್ಳಿ ದೋಸೆ ಮಾಡೋ ವಿಧಾನವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ನಾವು ಹಿಟ್ಟನ್ನು ಹಾಕೋಬೇಕು. ಅದಕ್ಕೆ ನಾವು ಈ ರೀತಿಯಾಗಿ ಈರುಳ್ಳಿ, ಕ್ಯಾರೆಟು ಮತ್ತು ಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಬೆರೆಸಿದ ನಂತರ ನಾನು ಈ ರೀತಿ ದೋಸೆನ ಮೇಲೆ ಹಾಕಿ ಚೆನ್ನಾಗಿ ನೈಸಾಗಿ ತಟ್ಟಬೇಕು. ನೋಡೋದಕ್ಕೆ ನಾನೀಗ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೇನೆ. ಒಂದು ನಿಮಿಷ ನಂತರ ನಾನು ಅದನ್ನು ನೋಡಿ ಈಗ ಉಲ್ಟಾ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ದೋಸೆ ಇದು, ಒಳ್ಳೆ ಕೆಂಪಾಗಿದೆ ನೋಡಿ. ಈಗ ಈರುಳ್ಳಿ ದೋಸೆನೂ ಒಳ್ಳೆ ರೋಸ್ಟಾಗಿ ರೆಡಿ ಆಯಿತು. ನೋಡಿ, ಒಳ್ಳೆ ಸ್ಮೂತಾಗಿ ಬಂದಿದೆ.
ನೋಡಿ, ಚಟ್ನಿ ದೋಸೆ ಜೊತೆ ತಿಂದರೆ ಭಾಳ ಟೇಸ್ಟಿಯಾಗಿರ್ತದೆ. ಈಗ ನೋಡಿ, ನಿಮಗೆ ಮಸಾಲೆ ದೋಸೆ ತೋರಿಸ್ತೇನೆ. ಎರಡು ಥರ ಮಸಾಲೆ ದೋಸೆ ತೋರಿಸ್ತೇನೆ. ಅದನ್ನೀಗ ನಿಮಗೆ ಮಾಡುವ ರೀತಿನ ತೋರಿಸ್ತೇನೆ. ಮೊದಲಿಗೆ ನಾವು ಪಲ್ಯನ ಮಾಡ್ಕೊಳ್ಳೋಣ. ಒಂದು ಎರಡು ಆಲೂಗಡ್ಡೆಯನ್ನು ತೊಗೊಂಡಿದ್ದೀನಿ, ಅದು ಬೇಯಿಸಿ ಇಟ್ಕೊಂಡಿದ್ದೇನೆ. ನೋಡಿ, ಒಂದು ಕಪ್ನಷ್ಟು ಈರುಳ್ಳಿ, ಒಂದು ಐದು ಹಸಿಮೆಣಸು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಕರಿಬೇವು ಒಂದು ಸ್ಪೂನು, ಸಾಸಿವೆ ಮತ್ತು ಒಂದು ಸ್ಪೂನು ಜೀರಿಗೆ ಮತ್ತು ಅರ್ಧ ಸ್ಪೂನು ಅರಸಿನ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮೀಡಿಯಮಲ್ಲಿ ನಾನು ಬಾಣಲೆ ಇಟ್ಕೊಂಡು ಪಲ್ಯನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆದಮೇಲೆ ನಾವೀಗ ಸಾಸಿವೆ ಮತ್ತು ಜೀರಿಗೆ, ನೋಡಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಈಗ ಅದು ಸಾಸಿವೆ ಚಟಪಟ ಅಂದಮೇಲೆ ನಾವು ಇದನ್ನು ಹಸಿಮೆಣಸಿಕಾಯಿನ ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆ ಕೂಡ ಹಾಕ್ಕೊಂಡಿದ್ದೇನೆ. ಒಂದು ಅರ್ಧ ಸ್ಪೂನಷ್ಟು ಅರಸಿನ ಕೂಡ ಬೆರೆಸ್ಕೊಂಡಿದ್ದೇನೆ. ಇದು ಕರಿಬೇವು ಸೊಪ್ಪು ಹಾಕಿ, ಈರುಳ್ಳಿ ಹಾಕಿ, ಸ್ವಲ್ಪ ನೀರು ಹಾಕಿ ನಾವು ಅದನ್ನು ಸ್ವಲ್ಪ ಎರಡು ನಿಮಿಷ ಬೇಯಲಿಕ್ಕೆ ಬಿಡೋಣ. ನಮ್ಮ ವಿವಿಧ ರೀತಿಯ ರೆಸಿಪಿಗಳ ಪ್ಲೇ ಲಿಸ್ಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ. ಸ್ನ್ಯಾಕ್ಸ್ ರೆಸಿಪಿ, ಸ್ವೀಟ್ ರೆಸಿಪಿ ಮತ್ತು ಸಾಂಬಾರು ರಸಂ ರೆಸಿಪಿ ಮತ್ತು ತಂಬಳಿ ರೆಸಿಪಿಗಳನ್ನು ನೀವು ನೋಡಿ ಮಾಡಿ ಕಮೆಂಟಲ್ಲಿ ತಿಳಿಸಿ. ನೋಡಿ, ಅದಕ್ಕೆ ಉಪ್ಪು ಹಾಕಿ ನಾನು ಈಗ ಪಲ್ಯ ರೆಡಿ ಆಯಿತು. ಅದಕ್ಕೆ ನಾವು ಕೊನೆಯದಾಗಿ ಬೇಯಿಸಿದಂಥ ಆಲೂಗೆಡ್ಡೆನ ನಾನು ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಪಲ್ಯ ಕೂಡ ರೆಡಿ ಆಯಿತು. ನೋಡಿ, ಈ ರೀತಿ ಪಲ್ಯ ರೆಡಿ ಆದಮೇಲೆ ನಾವು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಬೆರೆಸ್ಕೊಂಡು ನಾವು ಅದನ್ನು ರೆಡಿ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ನೋಡಿ, ಇದು ಮಸಾಲೆ ಹಾಕಿದ ಮೈಸೂರು ಮಸಾಲೆ ದೋಸೆ. ಇದಕ್ಕೊಂದು ಮಸಾಲೆ ಕೂಡ ನಾವು ದೋಸೆ ಮೇಲೆ ಹಚ್ಚಲಿಕ್ಕೆ ಅದಕ್ಕೆ ಅದಕ್ಕೊಂದು ಚಟ್ನಿನ ಮಾಡಬೇಕು. ಅದನ್ನು ಈಗ ನಿಮಗೆ ಮಾಡೋ ವಿಧಾನ ತೋರಿಸ್ಕೊಡ್ತೇನೆ ನೋಡಿ. ಒಂದು ಬ್ಯಾಡಗಿ ಮೆಣಸಿನಕಾಯಿ ನಾಲ್ಕೈದು, ಮತ್ತು ಸ್ವಲ್ಪ ಹುರಿಗಡಲೆ, ಒಂದು ಏಳೆಂಟು ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಉಪ್ಪು, ಮತ್ತು ಸ್ವಲ್ಪ ಜೀರಿಗೆ. ಈಗ ನೋಡಿ, ಇದನ್ನೆಲ್ಲ ಸಣ್ಣ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ನಾನು ಅದನ್ನು ಸ್ವಲ್ಪ ನೀರು ಹಾಕಿ ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನೀಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೇನೆ. ನೋಡಿ, ಪೇಸ್ಟು ಚೆನ್ನಾಗಿ ರೆಡಿ ಆಯಿತು. ಇದು ದೋಸೆ ಮೇಲೆ ನಾವು ಹಾಕಬೇಕು. ಒಳ್ಳೆ ತುಂಬ ಒಳ್ಳೆ ಘಮ ಘಮ ಬರ್ತದೆ, ತುಂಬ ಸುವಾಸನೆ ಆಗಿರ್ತದೆ ಮೈಸೂರು ಮಸಾಲೆ ದೋಸೆ. ನೋಡಿ, ಈಗ ನಾವು ಕಾದ ಹಂಚಿನಲ್ಲಿ ನಾನೀಗ ಮೈಸೂರು ಮಸಾಲೆ ದೋಸೆ ವಿಧಾನ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಎಲ್ಲ ಒಂದೇ ಹಿಟ್ಟಿನಲ್ಲಿ ನಾನು ನಿಮಗೆ ವಿವಿಧ ರೀತಿಯ ದೋಸೆ ರೆಸಿಪಿಗಳ ವಿಧಾನವನ್ನು ತೋರಿಸ್ತಾ ಇದ್ದೇನೆ. ಅದಕ್ಕೆ ತುಪ್ಪ ಇಲ್ಲಿ ಆಯಿತು, ಯಾವುದೇ ರೀತಿ ಎಣ್ಣೆನೂ ನೀವು ಯೂಸ್ ಮಾಡ್ಬೋದು. ನಾನು ಇದಕ್ಕೆ ರಿಫೈನ್ಡ್ ಆಯಿಲ್ನ ಅದರ ಮೇಲೆಲ್ಲ ನಾನು ರಿಫೈನ್ಡ್ ಆಯಿಲ್ನ ಹಾಕ್ತಾ ಇದ್ದೇನೆ. ನೋಡಿ, ಒಳ್ಳೆ ರೋಸ್ಟಾಗಿ ಬಂದಿದೆ ಇದು, ಒಳ್ಳೆ ಕೆಂಪಾಗಿದೆ ದೋಸೆ. ಇದಕ್ಕೆ ನಾವೀಗ ರೆಡಿ ಮಾಡಿಟ್ಟಂಥ ಮಸಾಲೆ ಚಟ್ನಿನ ಈ ರೀತಿ ನಾವು ಚೆನ್ನಾಗಿ ಮೇಲೆ ಸವರ್ಕೊಳ್ಳೋಣ. ಒಳ್ಳೆ ಘಮ ಘಮ ಬರ್ತಾ ಇದೆ ಇದು. ಇದಕ್ಕೆ ನಾನು ಪಲ್ಯನ ಸೇರಿಸಿ ಈಗ ಮಸಾಲೆ ಒಳ್ಳೆ ರೋಸ್ಟ್ ಆಗಿದೆ. ಇದು ನಾವು ಪಕ್ಕಕ್ಕೆ ತೆಗೆದುಕೊಳ್ಳೋಣ. ನೋಡಿ, ಒಳ್ಳೆ ಕೆಂಪಾಗಿದೆ ದೋಸೆ, ಮೈಸೂರು ಮಸಾಲೆ ದೋಸೆ ಈಗ ರೆಡಿ ಆಯಿತು. ಒಂದು ಎರಡು ಮಾಡಿಟ್ಟು ನಿಮಗೆ ಅದನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಒಳ್ಳೆ ರೋಸ್ಟ್ ಆಗಿದೆ. ಪಲ್ಯ ಜೊತೆ ಚಟ್ನಿ ಜೊತೆ ಅಂದರೆ ಒಳ್ಳೆ ಟೇಸ್ಟ್ ಇದೆ. ನಿಮಗೆ ಇವತ್ತು ಒಂದೇ ರೀತಿ ಚಟ್ನಿ ತೋರಿಸ್ತಾ ಇದ್ದೇನೆ. ವಿವಿಧ ರೀತಿಯ ಚಟ್ನಿನ ನಿಮಗೆ ನಮ್ಮ ಡಿಸ್ಕ್ರಿಪ್ಷನಲ್ಲಿದೆ, ಅದನ್ನು ಕೂಡ ಮಾಡಿ ನೀವು ಅದರಲ್ಲಿ ಬೇಕಾದ್ರೆ ಟೇಸ್ಟ್ ಮಾಡ್ಬೋದು. ನೋಡಿ, ಈಗ ಇನ್ನೊಂದು ಮಸಾಲೆನ ಹೇಗೆ ಮಾಡೋದು ತೋರಿಸ್ತಾ ಇದ್ದೇನೆ. ನೋಡಿ, ಅದಕ್ಕೆ ಒಣಮೆಣಸಿನಕಾಯಿ ತೊಗೊಂಡಿದ್ದೇನೆ, ಒಂದು ಒಂದು ಇಪ್ಪತ್ತು ಅಷ್ಟು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುರಿಗಡಲೆ ಮತ್ತು ಜೀರಿಗೆ ಒಂದು ಸ್ಪೂನ್. ಈಗ ಸಣ್ಣ ಮಿಕ್ಸಿ ಜಾರಿಗೆ ಅದನ್ನೆಲ್ಲ ನಾನು ಒಟ್ಟಿಗೆ ಹಾಕ್ಕೊಂಡು ಅದನ್ನು ಅದನ್ನು ಪೌಡ್ರ್ ಮಾಡ್ಕೊಳ್ಳೋಣ.
ಮಿಕ್ಸಿಲಿ ಚೆನ್ನಾಗಿ ಇದು ಪೌಡ್ರಾಗಿದೆ. ಇದು ನಾನು ಒಂದು ಡಬ್ಬದಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೇನೆ. ನಾನೇ ಅದೇ ಕಾವಲಿನ ನಾನು ಈಗ ಕೊನೆಯ ಮಸಾಲೆ ದೋಸೆನ ಮಾಡೋ ವಿಧಾನವನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಹಾಕಿ ಒಂದು ನಿಮಿಷ ಆಗಿದೆ ಈಗ. ಅದಕ್ಕೆ ನಾನೀಗ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಅದಕ್ಕೆ ಈಗ ರೋಸ್ಟ್ ಆಗ್ತಾ ಬರ್ತಾ ಇದೆ. ನೋಡಿ, ಭಾಳ ಒಳ್ಳೆಯದಾಗಿ ಕೆಂಪಾಗಿ ಬಂದಿದೆ ದೋಸೆ. ನೋಡಿ, ಇದಕ್ಕೆ ನಾವೀಗ ಈಗಾಗಲೇ ರೆಡಿ ಮಾಡಿಟ್ಟಿದ್ದ ಪೌಡ್ರ್ ನಾನು ಅದರ ಮೇಲೆ ಹಾಕ್ಕೊಳ್ತಾ ಇದ್ದೇನೆ. ಇದು ತುಂಬ ರುಚಿಯಾಗಿರ್ತದೆ. ನಿಮ್ಮ ಮನೇಲಿ ಮಾಡಿ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈಗ ಮಸಾಲೆ ದೋಸೆ ರೆಡಿ ಆಯಿತು. ಭಾಳ ಒಳ್ಳೆಯದಾಗಿ ಬಂದಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ರುಚಿಯಾಗಿರ್ತದೆ ಇದು ದೋಸೆ. ನೋಡಿ, ನೀವು ಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.